ನಮಸ್ಕಾರ ಎಲ್ಲರಿಗೂ, ಇದು ನಿಮ್ಮ GBH 63 Updates YouTube channel. ದಾವಣಗೆರೆಯ ಬೀರಲಿಂಗೇಶ್ವರ ದೇವಸ್ಥಾನದ ಮೈದಾನದಲ್ಲಿ ಇಂದು ಭಾರತದ ಸಂವಿಧಾನ ಸಂರಕ್ಷಕರ ಸಮಾವೇಶವು ಜರುಗಿತು. ನಾಡಿನ ಖ್ಯಾತ ಸಾಹಿತಿ, ರಾಜ್ಯ ಕನ್ನಡ ಸಾಹಿತ್ಯ ಅಕಾಡೆಮಿಯ ಮಾಜಿ ಅಧ್ಯಕ್ಷರೂ ಆದ ಬರಗೂರು ರಾಮಚಂದ್ರಪ್ಪನವರು ಸಮಾವೇಶವನ್ನು ಉದ್ಘಾಟಿಸಿದರು. ಆಳುವವರನ್ನು ಪ್ರಶ್ನಿಸಲು ಸಾಧ್ಯ, ಆಳುವವರನ್ನ ಬದಲಿಸಲು ಸಾಧ್ಯ. ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಜನಶಕ್ತಿ ಪ್ರಬಲವಾದುದು. ಇಂದು ಸಂವಿಧಾನದ ಆಶಯಗಳನ್ನು ಸಾಕಾರಗೊಳ್ಳುವಂತೆ ಮಾಡುವ ಸಂಕಲ್ಪದ ದಿನವೇ ಈ ಸಮಾವೇಶವೆಂದು ನನ್ನ ಭಾವನೆಯಾಗಿದೆ ಎಂದು ಖ್ಯಾತ ಸಾಹಿತಿ ಬರಗೂರು ರಾಮಚಂದ್ರಪ್ಪನವರು ಸಂವಿಧಾನದ ಸಂರಕ್ಷಕರ ಸಮಾವೇಶವನ್ನು ಉದ್ಘಾಟಿಸಿ ಮಾತನಾಡಿದರು. ಆರಂಭದಲ್ಲಿ ಸಂವಿಧಾನದ ಪೀಠಿಕೆಯನ್ನು ಬೋಧಿಸಲಾಯಿತು. ಮಾಜಿ ಸಚಿವೆ ಸಾಹಿತಿ ಬಿಟಿ ಲಲಿತಾ ನಾಯ್ಕ, ಕೆ ವಿಜಯ, ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷ ಎಚ್ಆರ್ ಬಸವರಾಜಪ್ಪ, ಕತ್ತಲಗೆರೆ ತಿಪ್ಪಣ್ಣ, ನೂರ ಶ್ರೀಧರ, ದಲಿತ ಸಂಘಟನೆಯ ಮುಖಂಡರು, ಪದಾಧಿಕಾರಿಗಳು, ಮಹಿಳಾ ಸಂಘಟನೆ ಎನ್ ವೆಂಕಟೇಶ್, ಶ್ರೀಮತಿ ತಾರಾರಾವ್, ಮೊಹಮ್ಮದ್ ಯೂಸಫ್, ಜೆರಾಲ್ಡ್ ಡಿಸೋಜ, ಕರಬಸಪ್ಪ, ಎಚ್ ಮಲ್ಲೇಶ, ಅರವಿಂದ, ನಿಜಾಮುದ್ದೀನ್, ಸತೀಶ್, ಎಚ್ಆರ್ ಬಸವರಾಜಪ್ಪ, ಬಡಗಲಪುರ ನಾಗೇಂದ್ರ, ಕೆರೆಗೋಡು ಗಿರಿಪ್ರಸಾದ, ಪಾಷಾ, ರಾಮಚಂದ್ರಪ್ಪ, ನೂರ್ ಶ್ರೀಧರ, ಪರಕಾಲ ಪ್ರಭಾಕರ್, ದರ್ಶನ್ ಪಾಲ್, ಡಾಕ್ಟರ್ ಸುನೀಲಂ, ಮೊಹಮ್ಮದ್ ಸಲೀಂ, ಮಾವಳ್ಳಿ ಶಂಕರ್, ಬಿಆರ್ ಪಾಟೀಲ್, ಕೆವಿ ಭಟ್ ಹಾಗೂ ವಿವಿಧ ಸಂಘಟನೆಗಳ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿದ್ದರು. ಮುಖಂಡರು, ಪದಾಧಿಕಾರಿಗಳು, ವಿವಿಧ ಜಿಲ್ಲೆ, ತಾಲೂಕುಗಳ ಪದಾಧಿಕಾರಿಗಳು, ವಿವಿಧ ಗ್ರಾಮಗಳಿಂದ ಬಂದ ಸಾವಿರಾರು ಜನರು ಸಮಾವೇಶಕ್ಕೆ ಮೆರುಗು ತಂದಿದ್ದರು. ವರದಿ ಪುರಂದರ ಲೋಕಿಕೆರೆ, ನಿರೂಪಣೆ ನಾಗಸುಮನ್ ಟಿಡಿ. ನಮಸ್ಕಾರ, ಇದು ನಿಮ್ಮ GBH 63 Updates YouTube channel. ದಯಮಾಡಿ ಮರೆಯದೆ ನಮ್ಮ ಚಾನಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು.
ಆಳುವವರನ್ನ ಪ್ರಶ್ನಿಸಲು ಸಾಧ್ಯ, ಇದು ಬಹಳ ಮುಖ್ಯವಾದ್ದು. ಆಳುವವರನ್ನ ಪ್ರಶ್ನಿಸಲು ಸಾಧ್ಯ, ಅಷ್ಟೇ ಅಲ್ಲ, ಆಳ್ವಿಕೆಯನ್ನು ಬದಲಾಯಿಸಲು ಸಾಧ್ಯ. ಹಾಗಾಗಿ ಪ್ರಜಾತಂತ್ರದ ಬುನಾದಿ ಅಂದ್ರೆ ಯಾವುದೂ ಅಸಾಧ್ಯವಲ್ಲ ಅಂತ. ಜನಶಕ್ತಿಯ ಮುಂದೆ ಯಾವ ಶಕ್ತಿಯೂ ನಿಲ್ಲೋದಿಲ್ಲ ಅನ್ನೋದು ಬಹಳ ಮುಖ್ಯವಾದದ್ದು. ಆದ್ದರಿಂದ ಜನಶಕ್ತಿಯೇ ಅಂತಿಮವಾದದ್ದು, ಜನಶಕ್ತಿಯೇ ಎಲ್ಲ ಸಾಧ್ಯತೆಗಳನ್ನ ಸಾಕಾರವನ್ನ ಮಾಡತಕ್ಕಂಥದ್ದು ಅಂತ. ಸಂವಿಧಾನದ ಆಶಯಗಳೇನಿದ್ದು ಅದು ಸಾಕಾರಗೊಳ್ಳುವಂತೆ ಮಾಡುವ ಒಂದು ಸಂಕಲ್ಪದ ದಿನ ಮತ್ತು ಸಂಕಲ್ಪದ ಸಮಾವೇಶ ಇದು ಅಂತ ನಾನು ಭಾವಿಸಿಕೊಂಡಿದ್ದೇನೆ. ಆದರೆ ಇವತ್ತು ನಾವು ಎಂತ ಸಂಕೀರ್ಣವಾದ ಸಂದರ್ಭವನ್ನ ಹಾದು ಹೋಗ್ತಾ ಇದ್ದೇವೆ ಅಂತ ಅಂದ್ರೆ, ಇಲ್ಲಿ ಸಂವಿಧಾನ ಸಂರಕ್ಷಣೆ ಮಾಡಬೇಕು ಅಂತ ಒಂದು ಸಮಾವೇಶ ನಡೀತಿರೋ ಸಂದರ್ಭದಲ್ಲಿ ಏನೇನೆ.